ಕಲ್ಲ ದೇವರಿಗೆ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವ್ರೈತಿ. ಭಕ್ತಿಲೆ ದುಡಿದರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಿಮಗ ಬೆಕ್ಕಾದ ಸಿಗತೈತಿ. ಭಕ್ತಿಲೆ ದುಡದರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಿಮಗ ಬೆಕ್ಕಾದ ಸಿಗತೈತಿ.
ಕಲ್ಲು ದೇವರಂತ ಕಡೆಗಣಿಸಿ ಹೋಗಬ್ಯಾಡ್ರಿ, ಕರೆ ಕರೆ ದೇವರೈತಿ. ಕಲ್ಲು ದೇವರಂತ ಕಡೆಗಣಿಸಿ ಹೋಗಬ್ಯಾಡ್ರಿ, ಕರೆ ಕರೆ ದೇವರೈತಿ. ಭಕ್ತಿಲ ದುಡದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಮಗ ಬೇಕಾದ ಸಿಗತೈತಿ. ಭಕ್ತಿಲ ದುಡದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಿಮಗ ಬೇಕಾದ ಸಿಗತೈತಿ.
ಅಲ್ಲ ದೇವರಿಗೆ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವ್ರೈತಿ. ಕಲ್ಲು ದೇವರಿಗೆ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವ್ರೈತಿ. ಭಕ್ತಿನ ದುಡದರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಿಮಗ ಬೆಕ್ಕಾದ ಸಿಗತೈತಿ. ಭಕ್ತಿನ ದುಡದರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಿಮಗ ಬೆಕ್ಕಾದ ಸಿಗತೈತಿ.
ಚಾಲುಕ್ಯರ ನಾಡಿನಿಂದ ಬಬಲೇಶ್ವರಕ ಆಗಮನ ಮಾಡ್ಯಾಳ. ತನ್ನ ತನ್ನ ಪವಾಡ ತೋರಿಸುವುದಕ್ಕಾಗಿ ಕಾಡಾಟ ನಡೆಸ್ಯಾಳ. ಏ ಚಾಲುಕ್ಯರ ನಾಡಿನಿಂದ ಬಬಲೇಶ್ವರಕ ಆಗಮನ ಮಾಡ್ಯಾಳ. ತನ್ನ ಪವಾಡ ತೋರಿಸುವುದಕ್ಕಾಗಿ ಕಾಡಾಟ ನಡೆಸ್ಯಾಳ. ಹೋಗವ್ರಿಗೆ ಬರವ್ರಿಗೆ ಹಂಗ ನಡೆದರ ಪಂಚಾರ ಮಾಡ್ಯಾಳ. ಅವರಿಗೆ ಏನೇನ ತೋರಿಸಾಳ. ತಪ್ಪ ತಂತ ನೀ ಬಂದಾರ ತಾಯಿ ಸುದ್ದ ನಡೆಸ್ಯಾಳ, ನನ್ನವ್ವ ಸುದ್ದ ನಡೆಸ್ಯಾಳ. ಏ ಹೋಗು ಬರುವ ಗಾಡಿ ಭಕ್ತಿನ ದುಡ್ಕೊಂಡ್ರೆ ಸುದ್ದ ನಡೆಸ್ಯಾಳ, ಇಲ್ಲಂದ್ರ ಪಂಚರ ಮಾಡ್ಯಾಳ.
ಎಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ.
ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಭಕ್ತನ ದುಡದರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಿಮಗ ಬೆಕ್ಕಾದ ಸಿಗತೈತಿ. ಭಕ್ತಿನ ದುಡದರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಿಮಗ ಬೆಕ್ಕಾದ ಸಿಗತೈತಿ.
ಮಾದೇವ ಶಿವಚರ ಗುರುಗೋಳಿಗೆ ಭೆಟ್ಟಿಯಾಗ್ಯಾಳ.
ಹೌದು.
ಇರಲಾಕ ಜಾಗ ಕೊಡಬೇಕಂತ ಹಠವನ್ನ ತೊಟ್ಟಾಳ. ಏ ಮಾದೇವ ಶಿವಚಾರಿ ಗುರುಗೋಳಿಗೆ ಭೆಟ್ಟಿಯಾಗ್ಯಾಳ. ಇರಲಾಕ ಜಾಗ ಕೊಡಬೇಕಂತ ಹಠವನ್ನ ತೊಟ್ಟಾಳ. ತಾಯಿಯ ಗುಡಿಯ ಕಟ್ಟಬೇಕಂತ ಹೇಳ್ಯಾರ ಗುರುಗೋಳ, ಇವರು ಹೇಳ್ಯಾರ ಗುರುಗೋಳ. ಗುರುಗಳ ಮಾತಿನಂಗ ಭಕ್ತರು ಗುಡಿಯ ಕಟ್ಟ್ಯಾರೋ ನೆವಳ, ಇಲ್ಲಿ ಕಟ್ಟ್ಯಾರೋ ನೆವಳ. ಏ ಗುರುಗಳ ಮಾತಿನಂಗ ಕಲ್ಯಾಣ ಬಂಧುಗಳ ಕಟ್ಟ್ಯಾರೋ ನೆವಳ, ಭಕ್ತರ ಗುಡಿ ಕಟ್ಟ್ಯಾರೋ ನೆವಳ.
ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಭಕ್ತಿನ ದುಡದಾರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಮಗ ಬೆಕ್ಕಾದ ಸಿಗತೈತಿ. ಭಕ್ತಿನ ದುಡದಾರ ಭುವನೇಶ್ವರಿಗೆ ಬೆಕ್ಕಾದ ಸಿಗತೈತಿ, ನಿಮಗ ಬೆಕ್ಕಾದ ಸಿಗತೈತಿ.
ಏ ಮಾದೇವ ಶಿವಚರ ಗುರುಗೋಳಿಗೆ ಭೆಟ್ಟಿಯಾಗ್ಯಾಳ. ಇರಲಾಕ ಜಾಗ ಕೊಡಬೇಕಂತ ಹಠವನ್ನ ತೊಟ್ಟಾಳ. ಏ ಮಾದೇವ ಶಿವಚರ ಅಪ್ಪಾಜಿಯವರಿಗೆ ಭೆಟ್ಟಿಯಾಗ್ಯಾಳ.
ಹೌದು.
ಇರಲಾಕ ಜಾಗ ಕೊಡಬೇಕಂತ ಹಠವನ್ನ ತೊಟ್ಟಾಳ. ತಾಯಿಯ ಗುಡಿಯ ತಾಯಿಯ ಗುಡಿಯ ಕಟ್ಟಬೇಕಂತು ಹೇಳಾರ ಗುರುಗಳ.
ಗುರುಗಳ ಮಾತಿನಂಗ ಭಕ್ತರು ಗುಡಿಯ ಕಟ್ಟ್ಯಾರೋ ನೆವಳ, ನನ್ನವರು ಕಟ್ಟ್ಯಾರೋ ನೆವಳ. ಏ ಗುರುಗಳ ಮಾತಿನಂಗ ಭಕ್ತರು ಗುಡಿಯ ಕಟ್ಟ್ಯಾರೋ ನೆವಳ, ಭುವನೇಶ್ವರರು ಕಟ್ಟ್ಯಾರೋ ನೆವಳ.
ಏ ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಭಕ್ತಿಲೆ ದುಡದಾರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಿಮಗ ಬೇಕಾದ ಸಿಗತೈತಿ. ಭಕ್ತಿಲೆ ದುಡದಾರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಮಗ ಬೇಕಾದ ಸಿಗತೈತಿ.
ಏ ಭಕ್ತಿಲೆ ದುಡದರ ಬಾಬುಳ್ಳ ಭಕ್ತರಿಗೆ ಬೇಕಾದ ಕೊಡತಾಳ.
ಹೌದು.
ಸೊಕ್ಕಿಲೆ ನಡೆದರ ಕೆಟ್ಟ ಮಂದಿನ ಕ್ಷಣದಾಗ ತುಳದಾಳ. ಏ ಭಕ್ತಿಲೆ ದುಡದರ ನನ್ನವ್ವ ಭುವನೇಶ್ವರಿ ಬೇಕಾದ ಕೊಡತಾಳ. ಸೊಕ್ಕಿಲೆ ನಡೆದರ ಭುವನೇಶ್ವರಿಯು ಕ್ಷಣದಾಗ ಸುಟ್ಟಾಳ. ಭುವನೇಶ್ವರಿಯ ಬಂಗಾರ ಹಚ್ಕೊಂಡ್ರ ಬಂಗಾರ ಮಾಡ್ಯಾಳ.
ಭುವನೇಶ್ವರ ಭಂಡಾರ ಹಚ್ಕೊಂಡ್ರ ಬಂಗಾರ ಮಾಡ್ಯಾಳ.
ಏ ಮಕ್ಕಳ ಇಲ್ಲದವರಿಗೆ ಮಕ್ಕಳ ಕೊಟ್ಟು ತೊಟ್ಟಿಲ ತೂಗ್ಯಾಳ, ನನ್ನವ್ವ ತೊಟ್ಟಿಲ ತೂಗ್ಯಾಳ. ಏ ಮಕ್ಕಳ ಇಲ್ಲದವರಿಗೆ ಮಕ್ಕಳ ಕೊಟ್ಟು ತೊಟ್ಟಿಲ ತೂಗ್ಯಾಳ, ನನ್ನವ್ವ ಮಕ್ಕಳ ಕೊಟ್ಟಾಳ.
ಏ ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡಿ, ಕರೆ ಕರೆ ದೇವರೈತಿ. ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡಿ, ಕರೆ ಕರೆ ದೇವರೈತಿ. ಭಕ್ತಿಲೆ ದುಡದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಮಗ ಬೇಕಾದ ಸಿಗತೈತಿ. ಭಕ್ತಿಲೆ ದುಡದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಮ್ಮ ನಿಮಗ ಬೇಕಾದ ಸಿಗತೈತಿ.
ದವರಿಗೆ ಭುವನೇಶ್ವರಿಯು ನೆರಳಾಗಿ ಇರತಾಳ. ಕತ್ತಲದಾಗ ಕೈ ಮಾಡಿದರ ಬೆಳಕಾಗಿ ಬರತಾಳ. ಏ ನೆನದವರಿಗೆ ಭುವನೇಶ್ವರಿಯು ನೆರಳಾಗಿ ಇರತಾಳ.
ಹೌದು.
ಕತ್ತಲದಾಗ ಕೈ ಮಾಡಿದರ ಬೆಳಕಾಗಿ ಬರತಾಳ. ಏ ಹರಕೆ ಕೊಟ್ಟು ನೀವು
ಆ, ಆ,
ಹರಕಿ ಕೊಟ್ಟು ನೀ ಭಕ್ತಿನ ದುಡಿದಾರ ಬೆಕ್ಕಾದ ಕೊಡತಾಳ. ಏನೆರಿ ಹರಿಯುವವರಿಗೆ ಭುವನೇಶ್ವರಿಯು ಆನಂದ ಇಟ್ಟಾಳ, ನನ್ನವ್ವ ಆನಂದ ಇಟ್ಟಾಳ. ಏನೆರಿ ಹರಿ ಜನರಿಗೆ ಭಕ್ತಿನ ದುಡಿದರ ಆನಂದ ಇಟ್ಟಾಳ, ನನ್ನವ್ವ ಆನಂದ ತುಂಬ್ಯಾಳ.
ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಭಕ್ತಿನ ದುಡಿದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಿಮಗ ಬೇಕಾದ ಸಿಗತೈತಿ. ಭಕ್ತಿನ ದುಡಿದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಿಮಗ ಬೇಕಾದ ಸಿಗತೈತಿ.
ಏ ಕಲ್ಲು ದೇವರಂತ ಕಲ್ಲು ದೇವರಂತ ಕಡೆಗಣಿಸಿ ಹೋಗಬೇಡ, ಕರೆ ಕರೆ ದೇವರೈತಿ. ಮಾದೇವ ಗುರುಸ್ವಾಮಿ ಇಲ್ದ ತಾಯಿ ನಮಗ ಸಿಕ್ಕೈತಿ, ಜನ್ಮ ಪುಣ್ಯ ದೊರಕೈತಿ. ಏ ಮಾದೇವ ಗುರುಗಳಿಂದ ಭುವನೇಶ್ವರಿಯು ನಮಗ ಸಿಕ್ಕೈತಿ, ನಮಗ ಪುಣ್ಯ ದೊರಕೈತಿ.
ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಕಲ್ಲ ದೇವರಂತ ಕಡೆಗಣಿಸಿ ಹೋಗಬೇಡ್ರಿ, ಕರೆ ಕರೆ ದೇವರೈತಿ. ಭಕ್ತಿನ ದುಡಿದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಮಗ ಬೇಕಾದ ಸಿಗತೈತಿ. ಭಕ್ತಿನ ದುಡಿದರ ಭುವನೇಶ್ವರಿಗೆ ಬೇಕಾದ ಸಿಗತೈತಿ, ನಿಮಗ ಬೇಕಾದ ಸಿಗತೈತಿ.
ಅದಕ್ಕೆ.